V I P ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ನೋಡಿ, ನಾನಿವಾಗ ಒಂದು ಟೂ ಟು ಸಿಂಗಲ್ ಕಾರ್ನರು ಶಿವಮೊಗ್ಗಕ್ಕೆ ಸೋಫಾ ಡೆಲಿವರಿ ಕೊಡಬೇಕು ಅಂತೇಳಿ ಫ್ರೇಮು, ಬೆಲ್ಟು, ನಿವಾರು, ಸ್ಪ್ರಿಂಗು ಎಲ್ಲ ರೆಡಿ ಮಾಡಿ, ಸೋಫಾನ ಕೂಡ ರೆಡಿ ಮಾಡಿ, ಫುಲ್ ಫೈನಲ್ ಫಿಟ್ಟಿಂಗ್ ಮಾಡಿಕೊಂಡು ಕಸ್ಟಮರ್ ಮನೆಗೆ ತೊಗೊಂಡು ಹೊಟ್ಟಿದ್ದೀನಿ. ಬನ್ನಿ ನೋಡೋಣ ಕಸ್ಟಮರ್ ಏನು ಹೇಳ್ತಾರೆ ಅಂತ.
ಸ್ನೇಹಿತರೆ, ಇದು ಶಿವಮೊಗ್ಗ ಸಾಗರ ರೋಡಲ್ಲಿರೋಂಥ ಮಜ್ಗೆನಹಳ್ಳಿ ಈ ಈ ಏರಿಯಾ ಬಂದ್ಬಿಟ್ಟು, ಈ ಮಜ್ಗೆನಹಳ್ಳಿ ಏರಿಯಾಗೆ ನಾನು ಸೋಫಾ ಡೆಲಿವರಿ ಕೊಡೋಕ್ಕೆ ಬಂದಿದ್ದೀನಿ. ನೋಡ್ರಿ, ಎಲ್ಲ ಹೊಸ ಲೇಔಟು ಆದರೂ ತುಂಬ ಮನೆಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಕಟ್ಕೊಂಡಿದ್ದಾರೆ. ಆದರೂ ಚೆನ್ನಾಗಿದೆ, ಅಫಿಷಿಯಲ್ ಆಗಿ ಮನೆ ಇದೆ. ನೋಡಿ, ಇಲ್ಲೇ ಒಂದು ಕೆರೆ ಇದೆ. ಮಜ್ಗೆನಹಳ್ಳಿಗೆ ಎಂಟ್ರಿ ಆಗಿದ್ದೀನಿ ಸೋಫಾನ ಡೆಲಿವರಿ ಕೊಡಲಿಕ್ಕೆ. ಕಸ್ಟಮರ್ಗೆ ಸೋಫಾ ಡೆಲಿವರಿ ಕೊಟ್ಟು ಅವರು ಏನು ಹೇಳ್ತಾರೆ, ಅವರ ಮನೆ ಎಲ್ಲನೂ ನಿಮಗೆ ತೋರಿಸ್ತೀನಿ. ಓಕೆ ಸರ್, ಇವಾಗ ನಾವು ಶಿವಮೊಗ್ಗದಲ್ಲಿ ಸಾಗರ ರೋಡು ಮಲ್ಗೇನಹಳ್ಳಿಲಿ ಇದ್ದೀವಿ. ನೋಡ್ರಿ, watch by layout, Malgenahalli watch by ಲೇಔಟಲ್ಲಿ ಇದ್ದೀವಿ. ನೋಡ್ರಿ, ಈ ಲೇಔಟು ಹೊಸ ಲೇಔಟು ಅಲ್ಲ, ಹಳೆ ಲೇಔಟೆ ತುಂಬ ವರ್ಷದ ಹಿಂದೆ. ಬಟ್ ಆದರೂ ನೋಡ್ರಿ, ಮನೆಗಳು ಎಲ್ಲೆಲ್ಲೋ ಒಂದೊಂದು ಮನೆ ಕಟ್ಕೊಂಡಿದ್ದಾರೆ. ನೋಡ್ರಿ, ಇಲ್ಲೂ ಒಂದು ಮನೆ ಕಟ್ಟಿದ್ದಾರೆ. ಈ ಕಡೆ ಎಲ್ಲ ನೋಡಿದ್ರೆ ಒಂದು ಕಾಡು ಥರ ಐತೆ. ಬಟ್ ಅಲ್ಲಿ ನಮ್ಮ ಕಸ್ಟಮರು ಕೂಡ ನೋಡ್ರಿ ಇಲ್ಲಿ ಮನೆ ಕಟ್ಕೊಂಡವ್ರೆ. ಬಟ್ ನನಗೇನೋ ಭಯ ಆಯ್ತಿತ್ತು, ಒಂಟಿ ಮನೆ ಹೆಂಗಿರ್ತಾರೆ ಏನು ಎತ್ತ ಅಂತ. ಬಟ್ ಆದರೂ ಅವ್ರು ಹೇಳೋದನ್ನ ನೋಡಿದ್ರೆ ಏನು ಸಮಸ್ಯೆ ಇಲ್ಲ ಸರ್, ಆರಾಮಾಗಿ ಇದ್ದೀವಿ, ಆ ಥರ ಏನಿಲ್ಲ, ರಾತ್ರಿ ಹೊತ್ತು ಪೊಲೀಸೆಲ್ಲ ರೌಂಡ್ಸ್ ಇರತ್ತೆ ಇಲ್ಲಿ ಅಂತ ಅಂತ ಅಂದರು. ನೋಡ್ರಿ, ತುಂಬ ಚೆನ್ನಾಗಿ ಮನೆಗಳನ್ನು ಕಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡದಾಗಿ ಮನೆಗಳನ್ನ. ಈ ಮನೆಗೆ ಒಂದು ಸೋಫಾ ತಂದಿದ್ದೀನಿ. ಆ ಸೋಫಾ ಹೇಗಿದೆ, ಆಮೇಲೆ ಕಸ್ಟಮರ್ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ನೆಕ್ಸ್ಟ್ ಇನ್ನೊಂದು ಸೋಫಾ ಇದೆ, ಇದನ್ನು ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಹಾಯ್ ಪುಟ್ಟಿ. ಈ ಸೋಫಾ ನೋಡಿ, ಈ ಮನೇಲಿ ಈ ರೀತಿ ಒಂದು ಸೋಫಾ ಇಟ್ಟಿದ್ದೀವಿ. ನಮ್ಮದು ಮಾಮೂಲಿ ರೆಗ್ಯುಲರ್ ಹೆಡ್ರೆಸ್ಟ್ ಮಾಡಲ್ ಸೋಫಾ. ಆ ಸೋಫಾನ ನೋಡ್ರಿ ಈ ರೀತಿ ಕಾರ್ನರ್ ಸೆಟ್ ಮಾಡಿಕೊಂಡು ಅವರಿಗೆ ಕೊಟ್ಟಿದ್ದೀವಿ. ಇಲ್ಲಿ ಅಕ್ಕಪಕ್ಕ ಒಂದು ಒಂದು ಚೂರು ಸೌಂಡ್ ಇಲ್ಲ, ಅಂದರೆ ವೆಹಿಕಲ್ ಸೌಂಡ್ಗಳೆಲ್ಲ ಬರೋಲ್ಲ. ಯಾಕೆಂದರೆ ಆ ಥರ ಅಫಿಷಿಯಲ್ ಆಗಿದೆ ಮನೆ. ಏನಂದರೆ ಪಕ್ಷಿಗಳ ಸೌಂಡು, ನಾಯಿಗಳ ಸೌಂಡು, ಕೋಗಿಲೆ ಸೌಂಡು ಬರ್ಬೋದು ಮೋಸ್ಟ್ಲಿ. ಆ ಥರ ಸೌಂಡ್ ಬಿಟ್ಟರೆ ಬೇರೆ ಇನ್ನೇನು ಸೌಂಡ್ ಇಲ್ಲ. ಬನ್ನಿ ಈಗ ಓನರನ್ನ ಕರೆದು ಹ್ಞೂ ನೋಡ್ರಿ ಏನು ಹೇಳ್ತಾ ಇದ್ದಾರೆ ಕೇಳ್ರಿ. ಹೇಳಿ ಸರ್.
ಈ ಮಂಜುನಾಥ ಅಂತೇಳಿ ನನ್ನ ಹೆಸರು. ಇಲ್ಲೇ ಶಿವಮೊಗ್ಗದಲ್ಲಿ ಸಾಗರ ರೋಡು ಮಲ್ಗೇನಹಳ್ಳಿ ಅಂತೇಳಿ ವಾಜಪೇಯಿ ಲೇಔಟಲ್ಲಿ ಇರ್ತೀನಿ. ಈಗ ನಾವು ಹೋಮ್ ಕಂಫರ್ಟ್ಸ್ ಅಂತೇಳಿ ಶಿವಮೊಗ್ಗದಲ್ಲಿದೆ. ಅವರಲ್ಲಿ ಹೋಗಿ ಭೇಟಿಯಾಗಿ ನೋಡಿದಾಗ ಅವರೇ ವಾಲಂಟ್ರಿಯಾಗಿ ಬಂದು ಮನೆಗೆ ಮೆಜರ್ಮೆಂಟ್ ಎಲ್ಲ ತೊಗೊಂಡು ನಮ್ಗೆ ಯಾವ ರೀತಿ ಬೇಕು, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಕಾಣುತ್ತೆ ಅಂತೇಳಿ ಇದು ಮಾಡಿದರು. ಬಂದು ಹಾಗೆ ಬಂದು ಮಾಡಿದಾಗ ನನಗೆ ಸ್ವಲ್ಪ ಮಾತಾಡೋಕ್ಕೆ ಇದಾಗುತ್ತೆ.
ಮಾತಾಡಿ, ನಿಮ್ಗೇನು ಅನ್ಸುತ್ತೆ ಅದನ್ನ ಹೇಳಿ.
ಚೆನ್ನಾಗಿದೆ ಪ್ರಾಡಕ್ಟ್ ಬಗ್ಗೆ ಏನು ಬೇರೆ ಮಾತಿಲ್ಲ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ನಮಗೆ ಈ ಎಲ್ ಶೇಪ್ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ ಶೇಪ್ ಮಾಡಿ ಇಲ್ಲೊಂದು ಕಾರ್ನರ್ ಇದು ಮಾಡಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ. ರೇಟು ತುಂಬ ಏನು ಜಾಸ್ತಿ ಏನಾಗಿಲ್ಲ. ನಮ್ಮ ಇದು ಅನುಕೂಲಕ್ಕೆ ಹೆಂಗೆ ಎಷ್ಟು ಬೇಕೋ ಆ ಆ ರೇಟಲ್ಲಿ ರೇಂಜಲ್ಲಿದೆ, ಚೆನ್ನಾಗಿದೆ. ಬಂದ್ಬಿಟ್ಟು ಹತ್ತು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಇದು ಈ ಗುಂಡಿ ಬೀಳೋದಾಗಲಿ, ಅದರ್ವೈಸ್ ಮತ್ತು ಏನಿತ್ತು ಅದಕ್ಕೆ ಹುಳ, ಈ ಹುಡ್ಡಿಗೆ ಹುಳ ಬೀಳೋದು ಈ ಥರ ಏನಿದ್ರು ಹತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ಹದಿನೈದರಿಂದ ಇಪ್ಪತ್ತು ವರ್ಷ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರ್ಬೋದು ಅಂತ ಅನಿಸುತ್ತೆ, ನೋಡಬೇಕು. ಈಗ ಹತ್ತು ವರ್ಷದ ಮೇಲೆ ಮತ್ತೆ ಬಂದರು ಅಂದರೆ ಅವಾಗ ಮತ್ತೊಂದು ವಿಡಿಯೋದಲ್ಲಿ ಹೇಳ್ಬೋದು ನಾವು ಹೇಗಿದೆ ಅಂತೇಳಿ. ಚೆನ್ನಾಗಿದೆ, ವಾಷಬಲ್ ಇರುತ್ತೆ ಎಲ್ಲ. ಇದೆಲ್ಲ ವಾಷಬಲ್ ಪ್ರಾಡಕ್ಟ್ ಇದೆ. ಫೋಮ್ ವಾಶು ಇದೆಲ್ಲ ಶಾಂಪು ವಾಶ್ ಮಾಡ್ಬೋದಂತೆ. ಟೆನ್ ಇಯರ್ಸ್ ವಾರಂಟಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನಾವು ವಿಡಿಯೋದಲ್ಲಿ ನೋಡ್ದು ನೋಡಿ ಇದು ಆರ್ಡ್ರ್ ಮಾಡಿದ್ದವ್ರಿಗೆ ವಿಡಿಯೋದಲ್ಲಿ ಹೇಗಿದೆ, ಇಲ್ಲಿ ಮನೆಗೆ ಬಂದಾಗ ಏನು ಪ್ರಾಡಕ್ಟ್ ಏನಿದೆ ಎರಡು ಸೇಮ್ ಇದೆ, ತೊಗೋಬೋದು. ನಾವು ರೆಫರು ಮಾಡ್ಬೋದು, ಈ ಮುಂದೆ ಯಾರಿಗಾದರೂ ತೊಗೊಳ್ರಿ ಅಂತಲೂ ಹೇಳ್ಬೋದು. ಆ ಧೈರ್ಯ ಇದೆ. ಯಾಕಂದರೆ ಇಲ್ಲಿ ಬಂದು ಪ್ರಾಡಕ್ಟ್ ನೋಡಿದ ಮೇಲೆ ಈಗ ನಾವು ವಿಡಿಯೋದಲ್ಲಿ ನೋಡೋದು ಬೇರೆ ಇರುತ್ತೆ, ಮನೆಗೆ ಬಂದಮೇಲೆ ಬೇರೆ ಇರುತ್ತೆ ಪ್ರಾಡಕ್ಟ್ಗಳು. ಬಟ್ ಇದು ಸೇಮ್ ಹಾಗೇ ಇದೆ. ಏನು ಅವ್ರು ಏನು ತೋರಿಸಿದ್ದಾರೆ ಹಾಗೇ ಇದೆ. ಇವ್ರ ಜೊತೆ ವ್ಯವಹಾರ ಮಾಡ್ಬೋದು. ನಾವು ನಮ್ಮ ಸ್ನೇಹಿತರುಗಳಿಗೆ ರೆಫರ್ ಮಾಡ್ತೀವಿ, ಇವರಿಗೆ ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳ್ತೀವಿ. ಅವ್ರಿಗೂ ಬಂದು ಕರೆದು ತೋರಿಸ್ತೀವಿ. ನೋಡಿದ ಮೇಲೆ ಅವರೇ ಹೇಳ್ತಾರೆ ಹೇಗಿದೆ ಅಂತೇಳಿ. ಒಂದು ತಗೋಬೋದು, ಗ್ಯಾರಂಟಿ ಇದೆ ಇವರಲ್ಲಿ. ಏನು ಹೇಳಿದ್ದಾರೆ ಅದೇ ಥರ ಪ್ರಾಡಕ್ಟ್ ನಮಗೆ ಕೊಟ್ಟಿದ್ದಾರೆ, ಡೆಲಿವರಿ ಮಾಡಿದ್ದಾರೆ.
ಎಲ್ಲರೂ ವಿಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ.
Yeah.